CMK Charitable Trust ಅಭಿನಂದನಾ ಸಮಾರಂಭ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಸಂಸದರು ಹಾಗೂ ಎರಡನೇ ಬಾರಿಗೆ ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸುತ್ತಿರುವ ಶೋಭಾ ಕರಂದ್ಲಾಜೆರವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಬೆಂಗಳೂರಿನ ಕನಕನಗರದ ಜಿಸಿ ಕನ್ವೆನ್ಷನಲ್ ಹಾಲ್ನಲ್ಲಿ CMK Charitable Trust ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸುಮಂಗಲಿ ಸೇವಾಶ್ರಮದ ಸಂಸ್ಥಾಪಕರಾದ ಡಾಕ್ಟರ್ ಎಸ್ ಜಿ ಸುಶೀಲಮ್ಮನವರು ವಹಿಸಿದ್ದರು. ಇನ್ನು ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಭಾರತಿ ಶೆಟ್ಟಿ, ಸಕಲೇಶ್ವರ ಕ್ಷೇತ್ರದ ಶಾಸಕರಾದ ಸಿಮೆಂಟ್ ಮಂಜು, ಚಿಣ್ಣರ ಲೋಕ ಟ್ರಸ್ಟ್ ಅಧ್ಯಕ್ಷ ಹರೀಶ್ ಸೇರಿದಂತೆ ಸಿ ಮುನಿಕೃಷ್ಣರವರ ಅಭಿಮಾನಿಗಳು, ಬಂಧುಗಳು ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಿ ಮುನಿಕೃಷ್ಣರವರ ಜೀವನ ಚರಿತ್ರೆ ಕೃತಿ ಬಿಡುಗಡೆ. ಇನ್ನು ಇದೇ ಸಂದರ್ಭದಲ್ಲಿ ಸಿ ಮುನಿಕೃಷ್ಣರವರ ಜೀವನ ಚರಿತ್ರೆ ಆಧಾರಿತ ಭಾವೈಕ್ಯ ಬಂಧು ಎಂಬ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಸಂಸದೆ ಶೋಭಾ ಕರಂದ್ಲಾಜೆರವರಿಗೆ ಸನ್ಮಾನ. ಸಿ ಮುನಿಕೃಷ್ಣರವರಿಂದ ಸಂಸದರಾಗಿ ಆಯ್ಕೆಯಾದ ಶೋಭಾ ಕರಂದ್ಲಾಜೆರವರಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು.
ಬಳಿಕ ಮಾತನಾಡಿದ ಸಚಿವೆ, ಬಡತನ ಕುಟುಂಬದಿಂದ ಬಂದಂತಹ ವ್ಯಕ್ತಿ, ಹೋರಾಟದಿಂದ ಬಂದಂತಹ ವ್ಯಕ್ತಿ ಎತ್ತರಕ್ಕೆ ಬೆಳೆಯಬಹುದು ಎಂಬುದಕ್ಕೆ ಸಿ ಮುನಿಕೃಷ್ಣರವರು ಉದಾಹರಣೆಯಾಗಿದ್ದಾರೆ ಎಂದು ಹೇಳಿದರು.
ಪಾರ್ಟಿಯಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನ, ಉನ್ನತ ಜವಾಬ್ದಾರಿಯನ್ನ ವಹಿಸಿಕೊಂಡು ಕೆಲಸ ಮಾಡಿದ್ರು. ಪಾರ್ಟಿಗೆ ಒಂದು ಆಸ್ತಿಯಾಗಿ ಅವರು ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಪರಿಶಿಷ್ಟ ಜಾತಿಯ ಜನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಲ್ಲ ಅನ್ನುವಂಥ ಭಾವನೆ ಇದ್ದಂಥ ಸಂದರ್ಭದಲ್ಲಿ ಮುನಿಕೃಷ್ಣ ಅವರು ರಾಜ್ಯದಾದ್ಯಂತ ಓಡಾಟವನ್ನ ಮಾಡಿದ್ರು, ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡ್ರು. ಯಾವುದೇ ಕೆಲಸ ಹೇಳಿದ್ರು ಕೂಡ ರಥಯಾತ್ರೆ ಈ ರಥದ ಜೊತೆಗೆ ಇರಬೇಕು ಅಂತಂದ್ರೆ, ರಥದ ಕೆಲಸ ಅಂದ್ರೆ ನಾವು ಹರೀಶ್ ಅವರನ್ನ, ಮುನಿಕೃಷ್ಣ ಅವರನ್ನ, ಗಣೇಶ್ ಅವರನ್ನ, ಇಂಥವರನ್ನ ನೆನ್ಪು ಮಾಡ್ಕೋಬೇಕು. ಯಾವುದು ಮುಂಚೂಣಿಯಲ್ಲಿರುವಂತ ಜಾಗ ಅಲ್ಲ ಅದು. ರಥದ ಕೆಲಸ ಅಂತಂದ್ರೆ ಹಿಂದ್ಗಡೆ ನಿಂತು ಮುಂದ್ಗಡೆ ಇರುವಂತ ನಾಯಕರಿಗೆ ಸಹಾಯವನ್ನು ಮಾಡುವಂತ ಕೆಲಸ. ಈ ಕೆಲಸದಲ್ಲಿ ತೊಡಗಿಸಿಕೊಂಡಂತ ವ್ಯಕ್ತಿಗಳು ಕೂಡ ಮುಂದಕ್ಕೆ ಬರ್ಬೋದು ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಉದಾಹರಣೆಯಾಗಿ ಇವರಿಬ್ರು ಇವತ್ತು ಕೂತಿದ್ದಾರೆ.
ಬಳಿಕ ಮಾತನಾಡಿದ ಭಾರತಿ ಶೆಟ್ಟಿ, ಸಿ ಮುನಿಕೃಷ್ಣ ಎಂದರೆ ತೆರೆದ ಪುಸ್ತಕವಿದ್ದಂತೆ. ಮುಂದಿನ ದಿನಗಳಲ್ಲಿ ಶಾಸಕರಾಗಿ ವಿಧಾನಸಭೆ ಮೆಟ್ಟಿಲು ಹತ್ತಬೇಕು ಎಂದು ತಮ್ಮ ಆಶಯ ವ್ಯಕ್ತಪಡಿಸಿದರು.
ಆ ಜನರ ಸೇರ್ಪಡೆ ಆಗಿರ್ಬೋದು, ಯಾವ್ಯಾವ ಭಾಗಗಳಿಂದ ಜನರು ಬಂದ್ರ ಇಲ್ವಾ ಅಂತ ನೋಡುವಂಥದ್ದು, ಆ ಹೋರಾಟಕ್ಕೆ ಸ್ಫೂರ್ತಿದಾಯಕ ಘೋಷಣೆ ಆಗಿರ್ಬೋದು. ಈ ರೀತಿ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಪಕ್ಷವನ್ನ ಬಲಪಡಿಸ್ಲಿಕ್ಕೋಸ್ಕರ ತಮ್ಮ ಒಂದು ಪರಿಶ್ರಮವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಟ್ಟಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ಮುನಿಕೃಷ್ಣ ಅವರು. ನಾವೆಲ್ಲರೂ ಕೂಡ ಹೇಳ್ತೇವೆ, ನಾವೆಲ್ಲರೂ ಕೂಡ ನಾಲ್ಕು ಬದುಕನ್ನ ಬದುಕಲೇಬೇಕಂತೆ. ಒಂದು ವೈಯಕ್ತಿಕ ಬದುಕು, ಇನ್ನೊಂದು ಕೌಟುಂಬಿಕ ಬದುಕು, ಇನ್ನೊಂದು ವೃತ್ತಿ ಬದುಕು, ಇನ್ನೊಂದು ಸಾಮಾಜಿಕ ಬದುಕು. ಈ ನಾಲ್ಕು ಬದುಕು ನಾವು ಬದುಕೇ ಬದುಕ್ಬೇಕಂತ ಹೇಳ್ತಾರೆ. ನಮ್ಮಲ್ಲಿ ಏನಂತ ಹೇಳ್ತಾರೆ, ಇದು ನಮ್ಮ ಆಧಾರ ಸ್ತಂಭ ಇದ್ದಂಗೆ.
ಮೂರು ನಿಗಮ ಮಂಡಳಿಗೆ ಚೇರ್ಮನ್ ಸಿ ಮುನಿಕೃಷ್ಣ. ಸಿ ಮುನಿಕೃಷ್ಣರವರು ಮೂರು ನಿಗಮ ಮಂಡಳಿಗಳಿಗೆ ಚೇರ್ಮನ್ ಆಗಿದ್ದರು. ಇದು ಅವರ ಅದೃಷ್ಟವೆಂದು ಮಾಜಿ ಬಿಬಿಎಂಪಿ ಸದಸ್ಯರಾದ ನಾಗರಾಜ್ ಅಭಿಪ್ರಾಯಪಟ್ಟರು.
ನಮ್ಮ ತ್ಯಾಗರಾಜರವರು ಬುಕ್ಕನ್ನು ಬರೆದು ಅವರಲ್ಲಿ ಪ್ರತಿಯೊಬ್ಬರು ಈ ಪುಸ್ತಕ ತೆಗೆದುಕೊಂಡೋಗಿ ಓದಿ ಮತ್ತೆ ಎಲ್ಲರ ಆಶೀರ್ವಾದ ನಮ್ಮ ಮುನಿಕೃಷ್ಣ ಅವರಿಗೆ ಎಮ್ ಎಲ್ ಎ ಆಗಬೇಕು ಅಂತ ಹೇಳಿ ಎಲ್ಲರೂ ಅದಕ್ಕಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಮಂಜಣ್ಣಗೆ ಹೇಳ್ತಾ ಇದ್ದೇನೆ, ಮುಂದೆ ನಿಂತವ್ರನ್ನ ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು.
ತಾವೆಲ್ಲ ಸ್ನೇಹಿತರೆಲ್ಲ ಕೂಡ್ಕೊಂಡು ಅದು ಮಾಡಬೇಕು. ಮಂಜಣ್ಣ ಒಂದು ಕಡೆ ಹೇಳಿದ್ರು, ಅಮ್ಮ ನಾನು ನಿಂತರೆ ಎಲ್ಲ ಆಗ್ಬಿಡುತ್ತೆ ಅಂತ ನನ್ನ ಹತ್ರ ಮಾತು ಒಂದು ಮಾತು ಹೇಳಿದರು. ಹಾಗೆ ಆನಂದ ಲಿಂಗೇಶ್ವರ ದೇವಸ್ಥಾನದ ಒಂದು ಟ್ರಸ್ಟಿ ಆಗಿ ಸಹ ಅವರು ಸೇವೆ ಕೊಟ್ಟಿದ್ದಾರೆ.
ಹೆಬ್ಬಾಳ ಕ್ಷೇತ್ರದಲ್ಲಿ ಮುನಿಕೃಷ್ಣಣ್ಣವರ ನೇತೃತ್ವದಲ್ಲಿ Shobha Karandlaje ಅವರಿಗೆ, ಅಂದರೆ ಕೇಂದ್ರ ಸಚಿವರಾದಂಥ Shobha Karandlaje ಅಕ್ಕನವರಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದರು. ನಾನು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ, ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತಾ ಮುನಿಕೃಷ್ಣನ್ನವರು ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಜೊತೆಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಮುನಿಕೃಷ್ಣಣ್ಣ ಈ ಭಾಗದ ಶಾಸಕರಾಗಬೇಕು ಅಂತಕ್ಕಂಥ ನಮ್ಮೆಲ್ಲರ ಅಪೇಕ್ಷೆ ಇದೆ.
ಇವತ್ತು ಇಡೀ ದೇಶಾದ್ಯಂತ ಸೇವೆ ಮಾಡ್ತಾ ಇರುವಂಥ ನಮ್ಮ ಕುಮಾರಿ Shobha Karandlaje ಅಮೃತ ಹಸ್ತದಿಂದ ಈ ನಮ್ಮ ಭಾವೈಕ್ಯ ಬಂಧು ಅನ್ನೋ ಪುಸ್ತಕ ಏನೋ ಲೋಕಾರ್ಪಣೆ ಆಗಿದೆ, ಭಾಳ ಸಂತೋಷ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ C M K charitable trust ವತಿಯಿಂದ ನಾನು ತುಂಬ ಸಂತೋಷದಿಂದ ಆಹ್ವಾನ ಆಹ್ವಾನಿಸಿದಾಗ ಭಾಳ ಸಂತೋಷದಿಂದ ಎಲ್ಲ ಸ್ನೇಹಿತರು ನನಗೆ ಬರೀ ನಾನು ಫೋನಲ್ಲಿ ಹೇಳಿರೋದು, ಯಾವುದೇ ಕರಪತ್ರ ಇಲ್ಲ ಏನಿಲ್ಲ, ಎಲ್ಲ ಆಲ್ಮೋಸ್ಟ್ ಆಲ್ ನಾನು ಹೇಳ್ದಂಥವರೆಲ್ಲ ಬಂದು ಎಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಧನ್ಯವಾದಗಳನ್ನು ಅಭಿನಂದನೆಗಳು ಸಲ್ಲಿಸ್ತೇನೆ.